ನಮಸ್ತೆ, ನಾನು ನಂದಬಾಲ. ವಾಚನ ಮಾಡುತ್ತಿದ್ದೇನೆ ಮುಕ್ತಕ ಸಂಖ್ಯೆ ಹನ್ನೊಂದು. ಸರಸರನೆ ಓಡುತಿಹ ಯೋಚನೆಯ ಸರಣಿಯನು, ಸರಸರನೆ ಓಡುತಿಹ ಯೋಚನೆಯ ಸರಣಿಯನು ಹರಿದು ಕತ್ತರಿಸಿ ಎರೆಗಳಿಗೆ ಮೌನದೊಳು ಅರಸುತಿರೆ ಮನದೊಳಗೆ ಬಾಧಿಸುವ ಭಾವಗಳು, ಅರಸುತಿರೆ ಮನದೊಳಗೆ ಬಾಧಿಸುವ ಭಾವಗಳು ಕರಗುವುದು ಶೂನ್ಯದೊಳು ನಂದಬಾಲ, ಕರಗುವುದು ಶೂನ್ಯದೊಳು ನಂದಬಾಲ. ಹೌದು, ನಮ್ಮ ಮನಸ್ಸಿನಲ್ಲಿ ಗರ ಗರನೆ ಸುತ್ತುವ ಯೋಚನೆಗಳು ನಮ್ಮನ್ನು ಯಾವುದೇ ಕೆಲಸದಲ್ಲಿ ತಲ್ಲೀನರಾಗಲು ಬಿಡುವುದಿಲ್ಲ, ನಮ್ಮನ್ನು ಎಲ್ಲಿಗೂ ಹೊರಡಲು ಬಿಡುವುದಿಲ್ಲ, ಕಟ್ಟಿ ಹಾಕುತ್ತದೆ. ಆವಾಗ ಏನು ಮಾಡಬೇಕು? ಮನಸ್ಸಿನ ಒಳಗೆ ಓಡುವಂತಹ ಸಿನಿಮಾ ರೀಲ್ನಂತೆ ಓಡುವಂತಹ ಯೋಚನೆಯ ಸರಣಿಯನ್ನು ಕತ್ತರಿಸಿ ಹರಿದು ಒಂದು ಕ್ಷಣ ನಾವು ಮೌನಕ್ಕೆ ಶರಣಾದ್ರೆ, ಮೌನಕ್ಕೆ ಶರಣಾಗಬೇಕಾದ್ ಯಾರು? ನಮ್ಮ ಮಾತು ಮೌನಕ್ಕೆ ಶರಣಾಗಬೇಕಾದಲ್ಲ, ನಮ್ಮ ಮನಸ್ಸು ಮೌನವಾಗಬೇಕು. ಮನಸ್ಸು ಮೌನವಾದಾಗ ಮನಸ್ಸಿನ ಒಳಗೆ ಇರುವ ಭಾವಗಳು ಮತ್ತು ಬಾ ಯೋಚನೆಗಳು, ಮನಸ್ಸಿನ ಭಾವನೆಗಳು ಕರಗಿ ಮನಸ್ಸು ಶೂನ್ಯಕ್ಕೆ ಜಾರುತ್ತದೆ. ಆ ಸಮಯದಲ್ಲಿ ನಮ್ಮ ಮನಸ್ಸು ಶಾಂತಿ ಇರುತ್ತದೆ, ನಮಗೆ ಎಲ್ಲ ಕೆಲಸಗಳನ್ನು ಮಾಡಲು ನಮ್ಮನ್ನು ಪ್ರೇರೇಪಿಸುತ್ತದೆ ಅಂತ ಹೇಳುವ ತಾತ್ಪರ್ಯ ಇರುವಂತಹ ಮುಕ್ತಕವನ್ನು ನಾನು ಇವತ್ತು ಸಮರ್ಪಿಸುತ್ತಿದ್ದೇನೆ. ವಂದನೆಗಳು. ನಿಮಗೆ ಇಷ್ಟವಾಯಿತು ಅಂತ ಹೇಳಿ ಆದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.